ಈ ಸಿನಿಮಾನ you I cinema ಅನ್ನೋದು ಬರೀ ಸಿನಿಮಾ ಆಗಿ ನೋಡಬೇಡ್ರಿ ದಯವಿಟ್ಟು. ನಮ್ಮ ನಿಜ ಜೀವನದಲ್ಲಿ ಏನು ನಡೀತಿದೆ ಅದು ಮಾತ್ರ ಹುಟ್ಟಿನಿಂದ ಹಿಡಿದು ಕೊನೆ ತನಕ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆ ಪಾತ್ರದಲ್ಲಿ ಸತ್ಯ ಅವ್ರ ತಾಯಿ ಇದಾರಲ್ಲ, ತಾಯಿ ಅಲ್ಲ ಅದು ಪ್ರಕೃತಿ ಮಾತೆ. ಇದ್ರ ಕಲಿಕೆ ಬಂದ್ಬಿಟ್ಟು ಸುಳ್ಳು ಅಂತ, ಸತ್ಯ ಒಂದು ಸತ್ಯವಂತ, ಈ ಎರಡು ಜನರ ನಾವು ಪ್ರಕೃತಿನ ಹೆಂಗ್ ಹಾಳು ಮಾಡಿದೀವಿ ಅಂತ. ಸತ್ಯವಂತ ಏನಾಗ್ತಾನೆ ಹೇಳಿ, ಸತ್ಯವಾಗಿ ಬದುಕಿದಾನು ಇವತ್ತು ತುಳಿತಾ ಇದ್ದಾರೆ. ಈಗ ಭ್ರಷ್ಟರು ಅವರೆಲ್ಲ ಏನಾದ್ರು ಬೆಳೀತಾ ಇದ್ದಾರೆ, ದುಡ್ಡು ಮಾಡಿ ಎಲ್ಲ ಆಕಾಶಕ್ಕೆ ಹೋಗ್ತಾ ಇದ್ದಾರೆ. ನಾವು ಅವ್ರಿಗೆ ಸಪೋರ್ಟ್ ಮಾಡಿ ಪಾತಾಳಕ್ಕೆ ಹೋಗ್ತಾ ಇದೀವಿ. ಒಂದ್ ಸೀನ್ ಇದೆ, ರಾಕೆಟ್ ಮೇಲೆ ಹೋಗ್ತಾರೆ ತೋರ್ಸಿ ಕೆಳಗೆ ಬೀಳ್ತಾನಲ್ಲ, ಆ ತರ ಪ್ರತಿಯೊಂದು ಸೀನನ್ನು ಡಿಕೋಡ್ ಮಾಡ್ತಾ ಹೋದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಹೊರತು ಕ್ಲೈಮ್ಯಾಕ್ಸ್ ನೋಡ್ರಿ. ಸಿನಿಮಾದ ಕ್ಲೈಮ್ಯಾಕ್ಸ್ ನೋಡ್ಲಿಲ್ಲ ಅಂದ್ರೆ ಯಾರಿಗೂ ಸಿನಿಮಾ ಅರ್ಥ ಆಗಲ್ಲ. ಮನೆಗೆ ಹೋಗ್ಬಿಟ್ಟು ಪ್ರತಿಯೊಂದು ಸೀನನ್ನು ಅನಲೈಸ್ ಮಾಡಿ, ನಿಮಗೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕೇ ಸಿಗುತ್ತೆ ಈ ಸಿನಿಮಾದಿಂದ. ಅವರ ಮರ್ತಿದ್ದೆ ನಾನು ಹೇಳೋದು, ದಯವಿಟ್ಟು ಪ್ರತಿಯೊಬ್ಬ ರಾಜಕಾರಣಿ ಜಾತಿ ಗಣತಿ ಮಾಡ್ತಾನೆ, ಬಡವರ ಗಣತಿ ಯಾವ ರಾಜಕಾರಣಿನೂ ಮಾಡಲ್ಲ. ಈ ಸಿನಿಮಾದಲ್ಲಿ ಜಾತಿ ಮುದ್ರೆ ಯಾಕೆ ಒತ್ತಿದ್ದಾರೆ ಅಂದ್ರೆ, ಜಾತಿ ಮುದ್ರೆ ಒದ್ದಿ ಒದ್ದಿ ಬಡವ್ರನ್ನ ಮಾಡಿ ಪುಟುವಾಸಿ ತಂದಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ರಾಜಕಾರಣಿನೂ ಬಡವರ ಜನ ಗಣತಿ ಮಾಡ್ರಿ, ಬಡವರ ಗಣತಿ ಮಾಡಿ ಎ ಬಿ ಸಿ ಡಿ ಅಂತ ಕೊಟ್ಬಿಟ್ಟು ಅವ್ರಿಗೆ ಸವಲತ್ತು ಕೊಡ್ರಿ, ಜಾತಿಗೆ ಸವಲತ್ತು ಕೊಡೋದನ್ನ ನಿಲ್ಸಿ.
Okay done. ಕೇವಲ ಇಲ್ಲಿ ಬಡವರಿಗೆ ಅಷ್ಟೇನೆ ಜಾತಿ ಮುದ್ರೆ ಇಟ್ಟಿದ್ದಾರೆ, ಅದೇ ಶ್ರೀಮಂತರಿಗೆ ಯಾಕೆ ಇಟ್ಟಿಲ್ಲ?
ಹ್ಮ್ ಇಲ್ಲ
ಈ ಮೂವಿ ಒಳಗೆ ನೈಜ ಘಟನೆ ತೋರಿಸಿದ್ದಾರೆ. ಬಡವರಿಗೆ ಜಾತಿ ಸಂಘರ್ಷವನ್ನು ಹುಟ್ಟಿ ಹಾಕಿ ಹೊಡೆದಾಡಿ ಸಾಯಿರಿ, ನಾವು ದೊಡ್ಡದಾಗಿ ದುಡ್ಡು ಲೂಟಿ ಹೊಡೆದು ನಾವು ಚೆನ್ನಾಗಿರ್ತೀವಿ ಅನ್ನೋ ಸಂದೇಶ ಈ ಒಂದು ಮೂವಿ ಒಳಗೆ ತೋರಿಸಿದ್ದಾರೆ.
ಹ್ಮ್
ಮತ್ತೆ ಈ ಒಂದು ಪ್ರಕೃತಿ ಸೌಂದರ್ಯದ ಬಗ್ಗೆ ಈಗ ಮೈ ಮೈನಿಂಗ್ಸ್ ಆಗಿರ್ಬೋದು, ಅಥವಾ ರೋಡು, ಅಥವಾ ನೀರು, ನಮ್ಮ ಜಲ, ನೆಲ, ನಮ್ಮ ಭಾಷೆ ಪ್ರತಿಯೊಂದನ್ನು ಹಾಳು ಮಾಡೋಂಥ ಒಂದು ಉದ್ದೇಶನ ಇವತ್ತು ಈ ಮೂವಿ ಒಳಗೆ ತೋರಿಸಿದ್ದಾರೆ, ಈಗ ನಡೀತಿರೋದನ್ನ.
ಹಾಳು ಮಾಡು
ಆಮೇಲೆ ಕಲ್ಕಿ ಅಂದ್ರೆ ಸತ್ಯ, ಕಲ್ಕಿ ಅನ್ನೋದೇ ಸತ್ಯ.
ಸತ್ಯ ಅಲ್ಲ, ಸುಳ್ಳು.
ಕಲ್ಕಿ ಬಂದು ಸತ್ಯ ಕಾಪಾಡ್ತಾನೆ ಅನ್ನೋ ಉದ್ದೇಶ ಏನಿದೆ ಅಂದ್ರೆ, ನಮ್ಮನ್ನ ನಾವು ಪ್ರಜ್ಞಾವಂತರಾಗಿ, ನಾವು ಬುದ್ಧಿವಂತರಾಗಿ, ನಮ್ಮನ್ನ ನಾವು ಒಳ್ಳೇದ್ ಮಾಡ್ಕೊಂಡು ನಾವು ಬದಲಾಗ್ರಿ, ಆಮೇಲೆ ಎಲ್ಲದೂ ಸರಿಯಾಗುತ್ತೆ.
ಅನ್ಸಿಕೆ ಹೇಳು.
ನಮ್ಮ ಮನ್ಸಲ್ಲಿ, ನಮ್ಮ ಮೈಂಡಲ್ಲಿ ಇರ್ತಕ್ಕಂಥದ್ದೆಲ್ಲ ತೆಗೆದಾಕಿ, ನಮ್ಮ ಮೆದುಳಲ್ಲಿ ಇರ್ತಕ್ಕಂಥದ್ದನ್ನ ಎಲ್ಲ ನೀವು ತೆಗೆದಾಕಿ ಒಳ್ಳೆ ದೃಷ್ಟಿಯಿಂದ ಯೋಚನೆ ಮಾಡ್ರಿ, ಒಳ್ಳೇದಾಗುತ್ತೆ, ಮುಂದೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶನೇ ಉಪೇಂದ್ರ ಅವರು.
ಇದು ಏನ್ ಗೊತ್ತಾ, ನನಗೊಂಥರ ಅನ್ಸಿಕೆ, ನಿನಗೂ ಒಂಥರ
ನಿಜವಾಗ್ಲೂ ಉಪೇಂದ್ರ ಅವ್ರಿಗೆ ಹ್ಯಾಟ್ಸಪ್ ಹೇಳ್ತೀನಿ, ಆಲ್ the best sir, ಒಳ್ಳೇದಾಗ್ಲಿ. ನಿಮ್ಮ ಫಿಲಮ್ ವರ್ಲ್ಡಲ್ಲೆಲ್ಲ ಚೆನ್ನಾಗಿ ಓಡಿ ಹೆಸರಾಗ್ಲಿ, ಎಲ್ಲರೂ ಇದನ್ನ ಅರ್ಥ ಮಾಡ್ಕೊಂಡು ಇದೇ ಥರ ಜೀವನ ಮಾಡಲಿ ಅಂತ ಹೇಳ್ತೀನಿ. ಅದೇ ಬಿಟ್ಟು ಇದರಲ್ಲಿ ಹುಳ ಇಟ್ಟಿಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ದೊಡ್ಡ ಹೆಬ್ಬಾವನೆ ತೆಗ್ದಾರೆ ಉಪೇಂದ್ರ ಅವರು. ಡೈರೆಕ್ಟ್ ಸ್ಪೆಷಲ್ ಸೂಪರ್ ಐತೆ, ಆಕ್ಟಿಂಗ್ ಸೂಪರ್ ಐತೆ, ಫಿಲಮ್ ಮೇಕಿಂಗ್ ಚೆನ್ನಾಗೈತೆ. ಆಲ್ the best. ಚಿತ್ರದುರ್ಗದಿಂದ ಫಿಲಮ್ ನೋಡ್ತಾ ಇದೀವಿ, ಹಂಡ್ರೆಡ್ ಡೇಸ್ ಪಕ್ಕ. ಹಂಡ್ರೆಡ್ ಡೇಸ್ ಆಗ್ಲಿಲ್ಲ Upendra ಈ ಕರ್ನಾಟಕದಾಗೆ ಕನ್ನಡಿಗರು ಎಲ್ಲರೂ ನೋಡ್ಬೇಕು ಈ ಫಿಲಮ್ನ.
hundred crores thousand crores thousand crores ಆಯ್ತಾಯ್ತು ಸುಮಾರು ಕರೆಕ್ಟ್ ಆಯ್ತು.
ಖಂಡಿತವಾಗ್ಲೂ ಈ ಫಿಲಮ್ ಪ್ರತಿ ಮಕ್ಕಳಿಂದ ಹಿಡಿದು ದೊಡ್ಡವರು, ಯೂತ್ಸು, ವಯಸ್ಸಾದ ಯಜಮಾನರು, ಫ್ಯಾಮಿಲಿ ಎಲ್ಲ ನೋಡಿ ತಿಳ್ಕೊಳಂಥದ್ದು ಭಾಳ ಐತೆ, ನೋಡ್ರಿ, ಒಳ್ಳೇದು. ಉಪೇಂದ್ರ ಅವ್ರಿಗೆ ಅವ್ರಿಗೆ.
ಮೂರ್ ಸೀನ್ಗೆ ಡಿಕೋಡ್ ಕೇಳಿದ್ರೆ ಆ ಮೂರ್ ಸೀನ್ಗೆ ಏನಾದ್ರು ಅರ್ಥ ಆಯ್ತಾ?
ಲಾಕ್ ಮಾಡ್ಕೊಂಡು ಹೊರಗೆ ಬರ್ತಾನಲ್ಲ, ಕೂಡಾಕ್ತಾನಲ್ವಾ, ಹೊರಗೆ ಬರ್ತಾರಲ್ಲ, ಅದೇನು ಅರ್ಥ ಆಯ್ತಾ?
Single and story.
ಏಯ್, ಕಲ್ಕಿ ಹೋಗಿ ಸತ್ಯನ ಕೂಡಾಕ್ತಾನಲ್ವಾ, ಹೊರಗೆ ಬರ್ತಾನಲ್ಲ, ಆ ಸೀನ್ ಏನಾರು ಅರ್ಥ ಆಯ್ತಾ ನಿಮ್ಗೆ?
ಕಲ್ಕಿ ಹೋಗಿ ಸತ್ಯನ ಕೂಡಾಕ ಉದ್ದೇಶ ಹೆಂಗ್ ಹೊರಗ್ ಬಂದಂದ್ರೆ ನಮ್ಮಲ್ಲೇ ನಾವು ಕೂಡಾಕಿರ್ತೀವಿ, ನಮ್ಮ ಮಿದುಳೊಳಗೆ ನಾವು ಲಾಕ್ ಆಗಿರ್ತೀವಿ.
ಅದ್ ಹೆಂಗ್ ಹೊರಗೆ ಬಂದ ಏನಂತ?
ಆ ಮಿದುಳನ್ನ ಲಾಕ್ ಓಪನ್ ಮಾಡ್ಕೊಂಡು ಹೊರಗ್ ಬಾ, ಹೊರಗೆ ಪ್ರಪಂಚ ಚೆನ್ನಾಗೈತೆ, ಬದುಕು, ಜನ ಜೊತೆ ಬದುಕು. ಆ ಮಿದುಳೊಳಗೆ ಇಟ್ಕೊಂಡು ಯಾಕೆ ಹಾಳ ಹೋಗ್ತೀಯ? ಅದ್ರಲ್ಲಿ ಲಾಕ್ ಆಗ್ಬೇಡ, ನಿನ್ನ ಹತ್ರನೇ ಬೀಗ ಐತೆ ಅಂತ ತಗೊಂಡು ಹೊರಗ್ ಬಾ, ಒಳ್ಳೆ ಪ್ರಪಂಚ ನೋಡು, ಕೆಟ್ಟ ಪ್ರಪಂಚ.
ಹೊಡೆ ಚಪ್ಪಾಳೆ.
Thank you sir.
ಮಾತಾಡು ಮಾತಾಡು.
ಉತ್ತಮವಾದ ಚಿತ್ರ ಇದು. ಯಾಕೆಂತಂದ್ರೆ ಇದರಲ್ಲಿ ಬಹಳಷ್ಟು ಅರ್ಥಗರ್ಭಿತವಾದಂತಹ ಒಂದು ವಿಷಯಗಳಿದೆ. ಬಟ್ ಅದನ್ನ ಕೆಲವೊಬ್ರು ಅರ್ಥ ಮಾಡ್ಕೊಂಡಿಲ್ಲ. ಅದು ಬಿಟ್ರೆ ಜಾತಿನ ಮತ್ತು ಪ್ರಕೃತಿನ ನಾವು ಯಾವ ರೀತಿಯಾಗಿ ನಾವು ಅದನ್ನ ಉಳಿಸ್ಬೇಕು ಅಂತಕ್ಕಂಥದ್ದನ್ನ ಈ ಮೂವಿಯಲ್ಲಿ ಅವ್ರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನೆಲ್ಲರೂ ಕೂಡ ಅಳವಡಿಸ್ಕೋಬೇಕಂತ.
ಬರ ತಮ್ಮ, ಅಲೇ ಅವನು ಹೇಳ್ತಾನ ನೋಡಿ ತಮ್ಮ, ಅಪ್ಪ ಅಪ್ಪಟ ಅಭಿಮಾನಿ ಅಂತ ಬಾರೋ ಹೇಳ ತಮ್ಮ, ಮಾತಾಡ.
ಎಲ್ಲಾ ಹೀರೋಗಳು ಬರೀ ಲವ್ ಮಾಡ್ತೀನಿ, ಅವ್ನಿಗೆ ಹೊಡಿತೀನಿ, ಅವ್ನ್ ಬ್ರೇಕಪ್ ಆಯ್ತು, ಇವಳು ಬ್ರೇಕಪ್ ಆಯ್ತು ಮಾಡಕ್ಕಾಗಲ್ಲ.
ಹಾ ಅದ.
ಹೆಂಗ್ ನೋಡ್ಕೋಬೇಕು, ನಮ್ ತಂದೆ ತಾಯಿನ ಹೆಂಗ್ ನೋಡ್ಕೋಬೇಕು ಅಂತ ಕಲ್ಸಿರೋದು ನಮ್ಮ ಉಪ್ಪಿ.
ಹಾ ನೋಡಿ, ಈಗ ಹೇಳ್ದೆ ನೋಡು.
ಜೈ ಉಪ್ಪಿ, ರಿಯಲ್ ಸ್ಟಾರ್ ಕಲ್ಕಿ.
ಡೈಲಾಗ್ ಹೊಡಿ, ಡೈಲಾಗ್ ಹೊಡಿ.
ಇನ್ನೊಂದ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಕಲ್ಕಿನ ಬರೀ ಉಪೇಂದ್ರನಲ್ಲಿ ಮಾತ್ರ ನೋಡಬಾರ್ದು, ಪ್ರತಿಯೊಬ್ರು ಜೀವನದಲ್ಲೂ ಕಲ್ಕಿನ ನೋಡ್ಲೇಬೇಕು.
ನನ್ನ ಹುಡ್ಸಿದ್ದೇವ್ರು ನೋಡಿ ಅಲ್ಲ, ತುಳಿಯಲ್ಲ. Thank you.
ಅವಾಗಲೇ ನಮ್ ದೇಶ ಉದ್ಧಾರ ಆಗೋದು, ನಾವು ಉದ್ಧಾರ ಆಗೋದು.
ಹೇಳು ಹೇಳಿ, ಮಾತಾಡು ಮಾತಾಡು ಮಾತಾಡು, ನೀನು ಮಾತಾಡು ಫಸ್ಟ್.
ಅಣ್ಣ, ಸೂಪರ್ ಮೂವಿ, ಸೂಪರ್ ಆಗೈತೆ ಸರ್. ಈ ತಲೆ ಏನು ಯಾರಿಗೂ ಬರಲ್ಲ ಇದು. ಈ ಪಿಕ್ಚರ್ ಮಾಡಕ್ಕೆ ಇಂಥ ಫಿಲಮ್ ಯಾರಿಗೂ ಬರಲ್ಲ. ಸೂಪರ್ ಅಲ್ಟಿಮೇಟ್ ಒಟ್ಟಿ ಫಿಲಮ್ ಮಾತ್ರ ಸೂಪರ್ ಐತೆ. ಹಂಡ್ರೆಡ್ ಹಂಡ್ರೆಡ್ ಡೇಸ್
ಯುಗೆ ಬೇಕು ಯೂತ್, ಐದ್ ಬೇಕು ಹೈಟೆಕ್. ರಿಯಲ್ ಸ್ಟಾರ್ ಉಪ್ಪಿಟ್ಟು ಯಾವಾಗ್ಲೂ.
ಹಾ.
ಏಯ್,
ಜೈ ಉಪ್ಪಿ.
ಇದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಲ್ಲ, ಜೀವನದ ಸಿನಿಮಾ ಹಂಗ ಹೇಳ್ಬೇಕು.
ಸಿನಿಮಾ.
ಎಸ್, ಉಪೇಂದ್ರ ಅವ್ರಿಗೆ ಒಂದು thanks ಹೇಳ್ಬೇಕು.
ಹೌದು ಹೌದು, ಅಲ್ಲ ಅದು ಸೀನು
ಯಾಕಂದ್ರೆ ನಮ್ಮ ಪ್ರಕೃತಿ
ಎಂಟರ್ಟೈನ್ಮೆಂಟ್ ಅಂತ ಹೋದ್ರೆ ನಿಮಗೆಲ್ಲ
ಅವ್ರ ತಾಯಿ ಬಂದು ಪ್ರಕೃತಿ ಮಾತೆ ತೋರಿಸಿದಾನೆ ಅವನು.
ಮಾತೆನ ಈಗಿನ ಸಿಸ್ಟಮ್ ಏನ್ ಮಾಡಿದೆ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು.
ಆದ್ರೂ ಚೆನ್ನಾಗಿ ಹೇಳ್ದವ.
ಈ ನಮ್ಮ ದೇಶದಲ್ಲಿ ನಡೆಯುವಂತ ಮಾಫಿಯಾ ದಂಧೆಗಳು, ಕಾರ್ಪೊರೇಟ್ ಓನರ್ಗಳು ಯಾರಿದಾರೋ ಐದು ಜನ ಮಾತ್ರ ಬದುಕಿದ್ದಾರೆ. ಇನ್ನು ತೊಂಬತ್ತೈದು ಪರ್ಸೆಂಟೇಜ್ ನಾವು ದುಡ್ದವ್ರನ್ನ ಸಾಕ್ತಿದೀವಿ. ಅದೇ ಯು ಐ ಅಂದ್ರೆ ನಾವು ನಾವು ಏನಾಗ್ಬೇಕಂದ್ರೆ ನಾವು ಜಾಗೃತರಾಗಬೇಕು. ಈ ಸಿಸ್ಟಮ್ ಹಿಂಗೆ ಮುಂದುವರ್ತಾ ಹೋದ್ರೆ ಕೊನೆ ಲಾಸ್ಟಿಗೆ ನಾವು ಲಾಸ್ಟ್ ಕ್ಲೈಮೇಟ್ಸ್ ಎಲ್ಲ ಹಂಗ ಆಗ್ತೀವಿ, ಹಂಗ ಆಗ್ತೀವಿ. ನೆಕ್ಸ್ಟ್ ಸತ್ಯಯುಗ ಬರಕ್ಕೆ ರಾಜಸ್ಥಾನಲ್ಲಿ ಹದಿನೇಳನೇ ಹದಿನೇಳನೇ ಶತಮಾನದಲ್ಲಿ ಒಬ್ಬ ರಾಜ ಗ್ರಂಥ ಬರೆದಿಕ್ಕಿದ್ದಾನೆ. ಆ ಗ್ರಂಥ ತಗೊಂಡು ಇವ್ರು ಬರ್ದಿದ್ದಾರೆ. ಇದು ಗುಡ್. ನನಗೆ ಇದು ಹತ್ತು ವರ್ಷದ ಕಡೆ ನಾನು ಫೈಲ್ ಮಾಡಿದ್ದೆ. ಎ ಪಿಕ್ಚರ್ ಶೂಟಿಂಗ್ ಮಾಡ್ಬೇಕಾದ್ರೆ ಚಾಮುಂಡೇಶ್ವರ ಸ್ಟುಡಿಯೋಕ್ಕೆ ಹೋದಾಗ ಉಪೇಂದ್ರ ಜೊತೆ ಅವ್ರಿಗೆ ಹೋದಾಗ ನನಗೆ ಅರ್ಥ ಆಗಿತ್ತು ಇವ್ರ ಮೆಂಟಾಲಿಟಿ. ನಾನು ಹತ್ತು ವರ್ಷ ಏನಿಂದ್ಗಡೆ ಫೈಲ್ ಮಾಡಿಟ್ಟಿದ್ನೋ ಅದು ಇವತ್ತು ನಿಜ ಮಾಡಿದ್ದಾರೆ. ವೆರಿ thanks ಹೇಳ್ಬೇಕು. ಯಾಕಂದ್ರೆ ನಮ್ಮ ಸಿಸ್ಟಮ್ ನಮ್ಮ ಸಿಸ್ಟಮ್ ಇದೆಯಲ್ಲ, ಇಂಡಿಯಾ ಸಿಸ್ಟಮ್, ಎಲ್ಲರೂ ನಾವು ಜಾಗ್ರ ಜಾಗೃತರ. ಉಪೇಂದ್ರ ತಲೆ ಒಳಗಡೆ ಒಂದು ಓಡೋದಲ್ಲ, ಇಡೀ ಇಂಡಿಯನ್ಸ್ ನೂರ ನಲವತ್ತು ನಾಲ್ಕು ಕೋಟಿ ಜನಗಳಲ್ಲೂ ಇದು ಓಡಬೇಕು. ಒಬ್ಬ ವ್ಯಕ್ತಿ ಹೋಗಿ ಚಪ್ಪಾಳೆ ಹೊಡೆಯೋದಲ್ಲ, ನಮಗೆ ನಾವು ಚಪ್ಪಾಳೆ ಹೊಡ್ಕೊಂಡಾಗಲೇ is A ಇಂಡಿಯನ್, ನಮ್ಮ ಭಾರತ.
ಹೊಡ್ಕೋಬೇಕು. ಹೌದು,
ಅದೇ ಯು ಐ. ಇದು ಸತ್ಯ.
thank you. ಹೊಡ್ರ ಚಪ್ಪಾಳೆ ಒಂದು ದೂರ.
ಕರೆಕ್ಟ್ ಅಣ್ಣ.
You I ಅಂದ್ರೆ ಏನಲ್ಲ, ಅಂಡರ್ಸ್ಟ್ಯಾಂಡ್ ಇಂಡಿಯನ್ಸ್ ಅಂತ ಅಷ್ಟೇ.
ಹ್ಮ್
ಎಲ್ಲ ಇಂಡಿಯನ್ಸ್ಗಳು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಇದನ್ನ. ಈ ಫಿಲಮ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ನಾವು ಬಹಳ ಟೈಮ್ ತಗೊಳತ್ತೆ. ಯಾಕಂದ್ರೆ ಎರಡ್ ಸಾವಿರ ಅವ್ರು ಏ ಫಿಲಮ್ ಮಾಡಿದ ಅರ್ಥ ಆಗಕ್ಕೆ ಇಷ್ಟು ದಿವಸ ಬೇಕಾಯ್ತು ನಮಗೆ. ಇನ್ನು ಇದನ್ನ ಎರಡ್ ಸಾವಿರದ ನಲವತ್ತಲ್ಲ, ಇನ್ನೂ ಜಾಸ್ತಿ ಹೋದ್ರು ತಪ್ಪೇನಿಲ್ಲ. ಬಟ್ ಒಳ್ಳೆ ಫಿಲಮ್ ಇದು, ಅರ್ಥ ಮಾಡ್ಕೋಬೇಕಷ್ಟೇ.
ಕಟ್ ಮಾಡ್ಲಾ?
ಇದೊಂದು ಸಿನಿಮಾ ಅನ್ನೋದ್ಕಿಂತ ಇದೊಂದು ರಿಯಾಲಿಟಿ. ಜಗತ್ತಿನ ಎಲ್ಲಾ ಡೈರೆಕ್ಷನ್ ಒಂದ್ ಕಡೆ ಇಟ್ರೆ ಉಪ್ಪಿ ಒಂದ್ ಡೈರೆಕ್ಷನ್ ಒಂದು ಸಪ್ರೇಟ್. ಆ ತರ ಒಂದು ಅದ್ಭುತವಾದಂತ ಚಿತ್ರ ಕೊಟ್ಟಿದ್ದಾರೆ. ಇದೇ ತರ ಇನ್ನ ಹೆಚ್ಚು ಹೆಚ್ಚಿನ ಚಿತ್ರ ಮಾಡ್ಲಿ. ಉಪ್ಪಿಗೆ ನಾವು ಎಷ್ಟು ಹ್ಯಾಟ್ಸಪ್ ಹೇಳಲೇಬೇಕು.
ಹೇಳ್ರಿ.
ಇದ ರಿಯಾಲಿಟಿನೇ ಹೇಳಿದ್ದಾರೆ. ಜಾತಿ ಧರ್ಮ ಇದ್ರಿಂದ ಹೊಡೆದಾಡ್ಕೊಂಡು ಸಾಯ್ಬೇಡ್ರಿ, ಜೀವನದಲ್ಲಿ ನಮ್ಮಲ್ಲೇ ಕೆಲವೊಂದು ಇವೆ ಇದಾವೆ, ಅದರಿಂದ ಮುಂದ್ ಬರ್ರಿ ಅಂತ ಹೇಳಿದ್ದಾರೆ. ಉಪ್ಪಿಗೆ ಹ್ಯಾಟ್ಸಪ್.
ಹ್ಞೂ, ನಿಮ್ಮ ರಾಜ ರಾಜ.
ಸಾರ್ ಒಂದು ಇದು ಮೂವಿ ಮಾಡಿದ್ದಾರೆ. ಸತ್ಯ ಅನ್ನೋ ಸತ್ತೋತ ಅಂತಂದ್ರೆ ಕಲ್ಕಿ ಅವತಾರ ಎತ್ತಲೇಬೇಕು. ಆ ಆ ಜ- ಆ ಜಾಗ ಕಲ್ಕಿ ಬರ್ಲೇಬಾರ್ದು. ಆ ಸತ್ಯ ನಮ್ಮಲ್ಲೇ ಇರಬೇಕು. ಅದು ನಮ್ಮ ಹತ್ರ, ನಾವು ನೀವೆಲ್ಲ ಒಂದೇ. ನಮ್ಮ ಹತ್ರ ಸತ್ಯ ಐತಂದ್ರೆ ಕಲ್ಕಿನೇ ಬರಲ್ಲ. ಹಾ, ಬರ್ಲೇಬಾರ್ದು ಅದು. ಕಲ್ಕಿ ಏನಕ್ಕೆ?
ಏನ್ ಮಾಡ್ಬೇಕು ಬರಬಾರ್ದಂದ್ರೆ?
ನಾವೆಲ್ಲ ಒಗ್ಗಟ್ಟಿರ್ಬೇಕು, ಒಗ್ಗಟ್ಟಿರ್ಬೇಕದು.
ಹ್ಮ್
ಸತ್ಯ ಇದ್ರೆ ಕಲ್ಕಿ ಏನಕ್ಕೆ? ಹಾ, ಕಲ್ಕಿ ಏನಕ್ಕೆ ಬೇಕು ಸತ್ಯ ಇದ್ರೆ? ಹಾ, ಸತ್ಯ ಬೇಕು ನಮಗಷ್ಟೇ.
ನ್ಯಾಯ ಕೊಡ್ರಿ,
ಹ್ಮ್
ಹಾ.
ಕರೆಕ್ಟ್, ನ್ಯಾಯಯುತ ಮಾತು.
ಕೊಡ.